ಹಿಂದುಳಿದ ಕಲ್ಯಾಣ ಕರ್ನಾಟಕ ಪ್ರದೇಶದ ಹಿಂದುಳುವಿಕೆಯಲ್ಲಿ ಹೋಗಲಾಡಿಸಲು ಮತ್ತು ಪ್ರಾದೇಶಿಕ ಅಸಮತೋಲನ ನಿವಾರಣೆಗೆ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಭಾರತ ಸರ್ಕಾರ ನೀಡಿರುವ ತ್ರೀ ಸೆವೆಂಟಿ ಒನ್ ಜೆ ಕಲಂ ಸ್ಥಾನಮಾನದ ಫಲ ಕಬಳಿಸಲು ಕಿತ್ತೂರು ಕರ್ನಾಟಕದ ನಾಯಕರು ಮತ್ತು ಸಂಘಟನೆ ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯದ ಬೇಡಿಕೆಯ ಹೆಸರಿನಲ್ಲಿ ಕಲ್ಯಾಣದ ಹೆಸರಲ್ಲಿ ನಡೆಸುತ್ತಿರುವ ಕುತಂತ್ರಕ್ಕೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಬಲವಾಗಿ ಖಂಡಿಸುತ್ತದೆ ಎಂದು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ laxman dasti ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹದಿನೈದು ಜಿಲ್ಲೆಗಳ ಉತ್ತರ ಕರ್ನಾಟಕ ರಚನೆಯ ಬಗ್ಗೆ ಶಾಸಕರಾದ ರಾಜು ಕಾಗೆ ಅವರು ರಾಷ್ಟ್ರಪತಿಗಳಿಗೆ ಬರೆದಿರುವ ಪತ್ರಕ್ಕೆ ಸಮಿತಿ ಮತ್ತು ಪ್ರತ್ಯುತ್ತರವಾಗಿ ರಾಷ್ಟ್ರಪತಿಗಳಿಗೆ ಮತ್ತು ಪ್ರಧಾನಮಂತ್ರಿ ಹಾಗೂ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಉತ್ತರ ಕರ್ನಾಟಕ ರಾಜ್ಯದ ಬೇಡಿಕೆಯ ಬಗ್ಗೆ ಬಲವಾಗಿ ಖಂಡಿಸುತ್ತದೆ. ಯಾವುದೇ ಷರತ್ತುಗಳಿಲ್ಲದೆ ಎಲ್ಲ ಕನ್ನಡಿಗರು ಒಂದೇ ರಾಜ್ಯದಲ್ಲಿ ಇರಬೇಕೆಂದು ಅಭಿಮಾನ ಮತ್ತು ಒಂದೇ ಭಾಷೆಯಲ್ಲಿ ಜನರು ಒಂದೇ ಕಡೆ ಇದ್ದರೆ ಅಭಿವೃದ್ಧಿಗೆ ಪೂರಕವಾಗುತ್ತೆ ಎಂಬ ಉದ್ದೇಶದಿಂದ ವಿಶಾಲ ಮೈಸೂರು ರಾಜ್ಯದಲ್ಲಿ ಸೇರಲು ಫಜಲ್ ಅಲಿ ಆಯೋಗದ ಎದುರು ನಮ್ಮ ಹಿರಿಯರು ನಮ್ಮ ಭಾಗದ ನಿಲುವು ಸ್ಪಷ್ಟಪಡಿಸಿದರು. ಫಜಲ್ ಅಲಿಯವರು ಆ ಸಂದರ್ಭದಲ್ಲಿ ನಮಗೆ ಪ್ರತ್ಯೇಕ ಹೈದರಾಬಾದ್ ಕರ್ನಾಟಕ ರಾಜ್ಯ ಇಲ್ಲವೇ ಉತ್ತರ ಕರ್ನಾಟಕ ರಾಜ್ಯ ಕೇಳಬಹುದೆಂಬ ಅವಕಾಶ ನೀಡಿದರು ಸಹ ನಾವು ಅದಕ್ಕೆ ಒಪ್ಪದೆ ಕನ್ನಡ ಅಭಿಮಾನದಿಂದ ವಿಶಾಲ ಮೈಸೂರು ರಾಜ್ಯದಲ್ಲಿ ಸೇರಲು ಒಪ್ಪಿ ಹೋರಾಡಿದೆವು ಎಂದು ತಿಳಿಸಿದರು.
ಫಜಲ್ ಅಲಿ ವರದಿ ಪ್ರಕಾರ ಭಾಷೆ ಆದ ಮೇಲೆ ರಾಜ್ಯಗಳಾದವು. ಯಾಕಂದ್ರೆ ಅದಕ್ಕೆ ಮೊದಲು ನಾವು ಹತ್ತೊಂಬತ್ತು ನೂರ ಐವತ್ತಾರಕ್ಕಿಂತ ಮೊದಲು ಹೈದರಾಬಾದ್ ರಾಜ್ಯದಲ್ಲಿ ಇದ್ದೀವಿ. ಮುಂಬೈ ಕರ್ನಾಟಕದಲ್ಲೂ ಬ್ರಿಟಿಷರ ಅವ್ರು ಭಾರತ್ ಸ್ವತಂತ್ರ ಭಾರತದಲ್ಲಿದ್ದರು. ಕೊಡಗು ಕರ್ನಾಟಕ ಸಪ್ರೇಟ್ ಇತ್ತು. ಮದ್ರಾಸ್ ಕರ್ನಾಟಕ ಅವರು ಮದ್ರಾಸ್ ಸ್ಟೇಟ್ನಲ್ಲಿದ್ದರು. ಮೈಸೂರು ರಾಜ್ಯ ಸಪ್ರೇಟ್ ಇತ್ತು. ಕನ್ನಡ ಭಾಷೆ ಜನರು ಒಂದೇ ಕಡೆ ಇರಲಿಂದ ನಾವು ಅಭಿವೃದ್ಧಿ ಆಗ್ತದೆ ಮತ್ತು ನಮ್ದು ಅಭಿಮಾನ ಉಳಿತದೆ, ನಮ್ಮ ಅಸ್ತಿತ್ವ ಉಳಿತದೆ ಅಂಥೇಳಿ ನಾವು ಐವತ್ತಾರರಲ್ಲಿ ವಿಶಾಲ ಕರ್ನಾಟಕದಲ್ಲಿ ಸೇರಿದೀವಿ. ಸೇರಿದ ನಂತರ ಮೂರು ದಶಕಗಳ ತನಕ ನಮ್ಗೆ ಆ ಅಭಿವೃದ್ಧಿ ಕಿರಣಗಳು ನಮ್ಮ ಮೇಲೆ ಬಿದ್ದೇ ಇಲ್ಲ. ಈ ಬಗ್ಗೆ ಏನದಲ್ಲ, ಯಾವ ಮುಂಬೈ ಕರ್ನಾಟಕ ನಾಯಕ ಆಗಲಿ, ಪಿ ಡಿ ಜತ್ತಿಯವರಾಗಲಿ, ಅದೇ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕ ಬಹುತೇಕ ಮುಖ್ಯಮಂತ್ರಿಗಳು ನಮ್ಗೆ ಯಾರೂ ಕ್ಯಾರೆ ಅಂದಿಲ್ಲ. ಯಾವಾಗ ನಾವು ಎಂಬತ್ತರ ನಂತರ ಹೋರಾಟ ಸ್ಟಾರ್ಟ್ ಮಾಡಿದೀವಿ, ನಮ್ಮ ಹೋರಾಟ ಫಲವಾಗಿ ಏನದಲ್ಲ ಫಜಲ್ ಅಲಿ ವರದಿ ಪ್ರಕಾರ ನಮ್ಗೆ ನ್ಯಾಯ ಸಿಗ್ಬೇಕಂತ ಹೋರಾಟ ಮಾಡಿದ್ವಿ. ಅದಕ್ಕೆ ಪೂರಕವಾಗಿ ಏನದಲ್ಲ ಧರಮ್ ಸಿಂಗ್ ಸಮಿತಿ ವರದಿ ಪ್ರಕಾರ ಎಚ್ ಕೆ ಡಿ ಬಿ ಆಯಿತು ವೀರೇಂದ್ರ ಪಾಟೀಲ್ ಅವ್ರ ಕಾಲಕ್ಕೆ. ನಂತರ ಏನದಲ್ಲ ಅದರಲ್ಲಿಂದ ಏನಾಗಿಲ್ಲ ಅಂತ ಮತ್ತೆ ಹೋರಾಟ ಮಾಡಿದ್ವಿ. ನಂಜುಂಡಪ್ಪ ನೇತೃತ್ವದಾಗ ಕಮಿಟಿ ಕೂಡಿಸಿದ್ರು ಎಸ್ ಎಂ ಕೃಷ್ಣವರು. ಆ ವರದಿ ಶಿಫಾರಸು ಪ್ರಕಾರನೂ ಡೆವಲಪ್ ಆಗಲಿಲ್ಲ. ಮುಂದೆ ನಾವು ನಿರಂತರ ಹೋರಾಟ ಮಾಡಿದ ಫಲಸ್ವರೂಪ ಮೂರುನೂರ ಎಪ್ಪತ್ತೊಂದನೇ ಕಲಂ ಜೆ ಜಾರಿ ಆಯಿತು. ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ, ಧರಮ್ ಸಿಂಗು, ಯಡಿಯೂರಪ್ಪ ಎಲ್ಲ ಪಕ್ಷದವರು ರಾಜಕೀಯ ಇಚ್ಛಾಶಕ್ತಿಯಿಂದ ಆಯಿತು. ಅದು ಆದ ನಂತರ ಎರಡು ಸಾವಿರ ಹದಿಮೂರಕ್ಕೇನೋ ಇದು ಜಾರಿ ಆಯಿತು. ಜಾರಿ ಆದ ನಂತರ ಬೊಂಬೈ ಕರ್ನಾಟಕದವರು ಕಣ್ಣು ಕೆಂಪಾದವು.
ಅವ್ರೇನದಲ್ಲ, ಈ ಒಂದು ಕಲ್ಯಾಣ ಕರ್ನಾಟಕದಾಗ ಬಿಜಾಪುರದ ಜಿಲ್ಲೆಗಳು ತಾಲೂಕುಗಳು ಹ್ಯಾಂಗೆ ಸೇರಿಸ್ಬೇಕು, ಅದೇ ರೀತಿ ಸಿಂದಗಿ ತಾಲೂಕು ಹ್ಯಾಂಗೆ ಸೇರಿಸ್ಬೇಕು, ಈ ರೀತಿ ಬೊಂಬೈ ಕರ್ನಾಟಕದ ತಾಲೂಕುಗಳು ಸೇರ್ಸ್ಲಕ್ಕೆ ಭಾಳ ಪ್ರಯತ್ನ ಮಾಡಿದ್ರು. ಆ ಪ್ರಯತ್ನ ಸಕ್ಸಸ್ ಆಗಲಿಲ್ಲ. ಆಗ್ಲಾರ್ದಾಗ ಏನು ಮಾಡಿದ್ರು ಅಂತಂದ್ರೆ ಅವರು ಇದು ಈ ತ್ರೀ ಸೆವೆಂಟಿ ಒನ್ ನಾವು ಹ್ಯಾಂಗೆ ಪಡಿಬೇಕು, ಹೈದರಾಬಾದ್ ಕರ್ನಾಟಕದವ್ರಿಗೆ ಒಂದು ಕಡೆ ನೌಕರಿಗಳದಾಗ ಸಾವಿರಾರು ನೌಕರಿ ಸಿಗ್ಲತ್ತವ, ವರ್ಷಕ್ಕೆ ನೂರ ಐವತ್ತು ಮೆಡಿಕಲ್ ಸೀಟ್ ಸಿಗ್ತಿದ್ದಿಲ್ಲ, ಸಾವಿರ ಮೆಡಿಕಲ್ ಸೀಟ್ ಸಿಗ್ತಾ ಇದ್ದಾವ. ಅದೇ ರೀತಿಯಾಗಿ ಕೆ ಕೆ ಆರ್ ಡಿ ದುಡ್ಡು ಸಿಗ್ತಾ ಇದೆ. ಮತ್ತು ಇಂಥ ಒಂದು ಅವಕಾಶ ನಾವ್ಯಾಕೆ ಕಬಳಿಸ್ಬಾರ್ದಂತ ಕುತಂತ್ರ ಮಾಡಿ ಮುಂಬೈ ಕರ್ನಾಟಕ ನಾಯಕರು ಏನದಲ್ಲ ಈ ಒಂದು ಮುನ್ನೂರ ಎಪ್ಪತ್ತೊಂದನೇ ಕಲಮು ಕಬಳಿಸ್ಬೇಕಂತೇಳಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಎಂಬ ಕೂಗಿ ಎಬ್ಬಿಸ್ಲತ್ತೀಗ ಹತ್ತು ವರ್ಷ ಆಯಿತು. ಈ ಹಿಂದೆ ಏನದಲ್ಲ ಖಾಸಗಿ ವಾಹಿನಿಯಲ್ಲಿ ನಾನು ಸಹ ಭಾಳ ಸಲ ಖಂಡಿಸಿದ್ದೆ, ಇದಕ್ಕೆ ಉತ್ತರನೂ ಕೊಟ್ಟಿದ್ದು ನಾವು. ನೀವು ಎಂದು ನಮ್ಮ ಜೊತೆ ಇದ್ದೀರಪ್ಪ, ನೀವು ಎಂದು ನಮ್ಮ ಜೊತೆ ಇದ್ದೀರಿ, ನೀವು ಹೈದರಾಬಾದ್ ಕರ್ನಾಟಕ ಹಿಂದುಳಿಕೆ ಬಗ್ಗೆ ಧ್ವನಿ ಎತ್ತೀರಿ, ನೀವು ಫಲ ಫಜಲಲ್ಲಿ ರಿಪೋರ್ಟ್ ಪ್ರಕಾರ ತುಂಗಭದ್ರಾ ಮೇಲ್ಪಟ್ಟಂಥ ಯೋಜನೆಗಳ ಬಗ್ಗೆ ಧ್ವನಿ ಎತ್ತೀರಿ, ನೀವು ನಮ್ಮ ಹಿಂದುಳಿಕೆ ಹೋಗಲಾಗಷ್ಟು ಧ್ವನಿ ಎತ್ತೀರಿ, ನೀವು ಎಚ್ ಕೆ ಡಿ ಬಿ ಆಗ್ಲಕ್ಕೆ ಧ್ವನಿ ಎತ್ತೀರಿ ನೀವು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.